ಹಳ್ಳಿ ಜಾತ್ರೆ ಒಂದರಲ್ಲಿ ಜಾದುಗಾರನೊಬ್ಬ ಜಾದೂ ಮಾಡ್ತಿದ್ದ. ತನ್ನ ಟೋಪಿ ಒಳಗಿಂದ ಮೊಲವೊಂದನ್ನು ಅವನು ತೆಗೆದ. ಅದನ್ನು ನೋಡಿ ಜನ ಜೋರಾಗಿ ಚಪ್ಪಾಳೆ ತಟ್ಟಿದ್ರು. ಜಾದುಗಾರನ ಕೈಚಳಕವನ್ನು ಪೊದೆಯ ಹಿಂದೆ ಕುಳಿತಿದ್ದ ಹುಲಿಯೊಂದು ನೋಡ್ತು. ಅದು ಜನರಿಗಾಗಲಿ ಜಾದುಗಾರನಿಗಾಗಲಿ ಗೊತ್ತಾಗ್ಲಿಲ್ಲ. ಅಂದಿನ ರಾತ್ರಿ ಜಾದುಗಾರ ಮನೆಗೆ ತೆರಳುತ್ತಿದ್ದ. ಆಗ ನಡು ರಸ್ತೆಯಲ್ಲಿ ಹುಲಿ ಅಡ್ಡ ಬಂತು. ನೀನು ಟೋಪಿಯೊಳಗಿಂದ ಮೊಲವನ್ನು ತೆಗೆದಿದ್ದನ್ನು ನಾ ನೋಡ್ದೆ. ನನಗೊಂದು ಹುಲಿ ಮರಿಯನ್ನು ತೆಗೆದುಕೊಡು ಎಂದು ಹುಲಿರಾಯ ಕೇಳ್ದ. ಹುಲಿಯ ಕೋರಿಕೆ ಕೇಳಿ ಜಾದುಗಾರನಿಗೆ ನಡುಕ ಬಂತು. ಅದಕ್ಕೆ ಜಾದುಗಾರ, ಇಲ್ಲ, ಮೊಲದ ಮರಿ ಯಾವಾಗಲೂ ನನ್ನ ಚೀಲದಲ್ಲೇ ಇರುತ್ತೆ. ಯಾವ ಪ್ರಾಣಿಯನ್ನು ಸೃಷ್ಟಿಸುವುದು ನನ್ನಿಂದ ಸಾಧ್ಯವಿಲ್ಲ. ನಾನು ಜಾದೂ ಮಾಡ್ತೀನಿ ಅಷ್ಟೇ. ನಡುಕದ ಸ್ವರದಲ್ಲಿ ಎಲ್ಲ ಸತ್ಯವನ್ನು ಜಾದುಗಾರ ಹುಲಿಗೆ ಹೇಳ್ಬಿಟ್ಟ. ಅವನ ಮಾತಿನಿಂದ ಹುಲಿಗೇನೂ ಸಮಾಧಾನ ಆಗಲಿಲ್ಲ. ನಿನ್ನ ಜೀವ ಉಳಿಬೇಕಾದ್ರೆ ನನಗೊಂದು ಹುಲಿ ಮರಿ ಸೃಷ್ಟಿಸಿ ಕೊಡಬೇಕು ಅಂತ ಹುಲಿರಾಯ ಗರ್ಜಿಸ್ದ. ಜಾದುಗಾರ ನಡುಗುತ್ತಾ, ಆಗ್ಲಿ ಆಗ್ಲಿ ಎಂದು ಬೆಚ್ಚಿದ ಧ್ವನಿಯಲ್ಲಿ ಹೇಳಿ ಕೆಲ ಕ್ಷಣ ಯೋಚಿಸ್ದ. ಅವನಿಗೊಂದು ಉಪಾಯ ಹೊಳೀತು. ಹುಲಿ ಮರಿಯನ್ನು ಸೃಷ್ಟಿಸ್ತೇನೆ, ಆದರೆ ನನಗೆ ಒಂದು ತಿಂಗಳಾದರೂ ಸಮಯ ಬೇಕು ಅಂತ ಕೇಳ್ದ. ಸರಿ, ಕಾಯ್ತೇನೆ ಎಂದಿತು ಹುಲಿ. ಒಂದು ತಿಂಗಳು ಪೂರ್ತಿ ನೀನು ಹಾಲು ಅನ್ನದ ಪಥ್ಯದಲ್ಲೇ ಇರಬೇಕು. ಜಾದುಗಾರ ಒಂದು ಷರತ್ತನ್ನು ಹಾಕ್ದ. ನಾನು ಹಾಲು ಅನ್ನ ತಿನ್ನೋದಂದ್ರೇನು? ಮುಖ ಸಿಂಡರ್ಸ್ತು ಹುಲಿ. ಹಾಗೆ ಪಥ್ಯ ಮಾಡದೆ ಹೋದರೆ ಹುಲಿ ಮರಿ ಸೃಷ್ಟಿಸಲು ಸಾಧ್ಯವಿಲ್ಲ ಅನ್ನೋದನ್ನ ಜಾದುಗಾರ ಕಷ್ಟಪಟ್ಟು ಹುಲಿಗೆ ಮನದಟ್ಟು ಮಾಡ್ದ. ಕೊನೆಗೂ ಹುಲಿ ಅವನ ಷರತ್ತನ್ನ ಒಪ್ಕೊಳ್ತು. ಒಂದು ತಿಂಗಳ ನಂತರ ಹುಲಿರಾಯ ಜಾದುಗಾರನ ಹತ್ರಕ್ಕೆ ಬಂದ. ಈಗ ನನಗೆ ಹುಲಿ ಮರಿ ಕೊಡು, ಕ್ಷೀಣ ಧ್ವನಿಯಲ್ಲಿ ಕೇಳಿದ ಹುಲಿರಾಯ. ಒಂದು ತಿಂಗಳು ಬರೀ ಹಾಲು ಅನ್ನ ತಿಂದು ಅವನು ಇಳಿದು ಹೋಗಿದ್ದ, ಸಣ್ಣಗಾಗಿದ್ದ. ಅವನ ಕಂಠ ಹುಲಿಗೆ ಹೇಗಿರಬೇಕೋ ಹಾಗೆ ಇರಲಿಲ್ಲ. ಜಾದುಗಾರ ತನ್ನ ಹೊಸ ಕೈಚಳಕ ತೋರಿಸಲು ಹಳ್ಳಿಯವ್ರನ್ನೆಲ್ಲ ಕರೆದ.
ಇದು ನನ್ನ ವಿಶೇಷ ಅತಿಥಿಗಾಗಿ ವಿಶೇಷ ಪ್ರದರ್ಶನ. ಈ ಸಲ ಟೋಪಿಯಿಂದ ಮೊಲದ ಬದಲು ಇಲ್ಲಿ ನಿಂತಿರುವ ಪ್ರಾಣಿಯ ಜಾತಿಗೆ ಸೇರಿದ ಮರಿಯನ್ನು ತೆಗೆದು ತೋರಿಸ್ತೀನಿ ಅಂತ ಘೋಷಿಸ್ದ. ಹಾಂ ಹೀಂ ಛೂ ಅದು ಇದು ಮಂತ್ರ ಹೇಳಿ ಟೋಪಿಯ ಮೇಲೆ ಅನೇಕ ಸಲ ಕೈಯಾಡಿಸ್ದ. ಆಮೇಲೆ ಜೋರಾಗಿ ಚೀರುತ್ತಾ ಟೋಪಿಯೊಳಕ್ಕೆ ಕೈ ಇಟ್ಟು ಏನನ್ನೋ ತೆಗೆದ. ಅರೆ, ಬೆಕ್ಕಿನ ಮರಿ, ಬೆಕ್ಕಿನ ಮರಿ! ಜನರೆಲ್ಲ ಪಿಸ್ಕುಟ್ಟಿದ್ರು. ಬೆಕ್ಕಿನ ಮರಿ ಮಿಯಾವ್ ಅಂದಿತು. ಹುಲಿರಾಯನಿಗೆ ತೃಪ್ತಿ ಆಗಲಿಲ್ಲ, ಕೋಪ ಬಂತು. ಜೋರಾಗಿ ಗರ್ಜಿಸ್ಬೇಕೆಂದು ಬಾಯಿ ತೆರೆಯಿತು. ಎಷ್ಟೇ ಪ್ರಯತ್ನಿಸಿದ್ರೂ ಗರ್ಜಿಸಲು ಆಗಲಿಲ್ಲ. ಅದರ ಬಾಯಿಯಿಂದ ಹೊರಟಿದ್ದು ಮಿಯಾವ್ ಮಿಯಾವ್ ಸದ್ದಷ್ಟೇ. ಇದನ್ನು ಕೇಳಿದ ಜನರು ಗೊಳ್ಳಂತ ನಕ್ಕು ಚಪ್ಪಾಳೆ ತಟ್ಟಿದ್ರು.